ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ತಾರಾ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಯಾರೀ ತಾರಾದೇವಿ? ಈ ತಾರಾದೇವಿ ಮಂತ್ರದ ಪ್ರಯೋಜನ ಏನು? ತಾರಾದೇವಿಯನ್ನು ಹೇಗೆ ಪೂಜಿಸಬೇಕು ಎಂದು ತಿಳಿಸಿಕೊಡುತ್ತೇನೆ. ತಾರಾ ಎಂದರೆ ನಕ್ಷತ್ರ ಎಂದು ಅರ್ಥ. ಮಹಾದೇವತೆಗಳ ಗುಂಪಿನಲ್ಲಿ ಕಾಳಿಯ ಮುಂದೆ ಮಾತೆ ತಾರಾ ಬರುತ್ತಾಳೆ. ತಾರಾದೇವಿ ನೋಟದಲ್ಲಿ ಕಾಳಿದೇವಿಯನ್ನು ಹೋಲ್ತಾಳೆ ಮತ್ತು ಕಾಳಿಯಂತೆಯೇ ತಾರಾದೇವಿ ಕೂಡ ಶಾಂತ ಮತ್ತು ಉಗ್ರ ಅಂಶಗಳನ್ನು ಹೊಂದಿರ್ತಾಳೆ. ತಾರಾದೇವಿ ತನ್ನ ತಾಯಿ ಪ್ರವೃತ್ತಿಯಿಂದಾಗಿ ಭಕ್ತರಿಗೆ ಹೆಚ್ಚು ಹತ್ತಿರವಾಗ್ತಾಳೆ ಎಂದು ಹೇಳಲಾಗುತ್ತದೆ. ಈ ದೇವಿಯು ಶಾಶ್ವತವಾಗಿ ಸ್ವಯಂ ದಹಿಸುವ ದೇವಿಯಾಗಿ ಕಂಡುಬರುತ್ತಾಳೆ. ತಾರಾದೇವಿಯನ್ನು ನಾವು 21 ಅವತಾರಗಳಲ್ಲಿ ಕಾಣ್ಬೋದಾಗಿದೆ. ತಾರಾದೇವಿಯ ಉಡುಪು ನೀಲ ಸರಸ್ವತಿ ಎಂದು ಕರೆಯಲ್ಪಡುವ ತಾರಾದೇವಿಯು ನೋಡಲು ಕಾಳಿದೇವಿಯನ್ನು ಹೋಲುತ್ತಾಳೆ. ಕಾಳಿದೇವಿಯನ್ನು ಕಪ್ಪು ಬಣ್ಣದವಳು ಎಂದು ಬಣ್ಣಿಸಿದರೆ, ತಾರಾದೇವಿಯನ್ನು ನೀಲಿ ಬಣ್ಣದ ಮೈಬಣ್ಣವನ್ನು ಹೊಂದಿದವಳಾಗಿದ್ದಾಳೆ. ಇಬ್ಬರೂ ದೇವತೆಗಳು ಮಾನವ ತಲೆಬುರುಡೆಯ ಹಾರವನ್ನು ಧರಿಸಿರುತ್ತಾರೆ. ತಾರಾದೇವಿಯು ಹುಲಿ ಚರ್ಮದ ಉಡುಪನ್ನು ಕೂಡ ಧರಿಸಿರುತ್ತಾರೆ. ತಾರಾದೇವಿಯು ತನ್ನ ಮೇಲಿನ ಕೈನಲ್ಲಿ ಒಂದರಲ್ಲಿ ಕಮಲ ಮತ್ತು ಕೆಳಗಿನ ಕೈನಲ್ಲಿ ಎರಡು ಜೋಡಿ ಖಡ್ಗಗಳನ್ನು ಹಿಡಿದಿರುತ್ತಾರೆ. ಉಳಿದ ಎರಡೂ ಕೈಗಳಲ್ಲಿ ತಾರಾದೇವಿ ರಕ್ತಸಿಕ್ತ ಕೃಪಣ ಮತ್ತು ರಕ್ತದಿಂದ ತುಂಬಿದ ಕಪಾಲವನ್ನು ಹಿಡಿದಿರುತ್ತಾರೆ. ತಾರಾದೇವಿಯು ಪರಮಜ್ಞಾನವನ್ನು ನೀಡುವ ಮತ್ತು ನಿರ್ವಾಣ ಸ್ಥಿತಿಯನ್ನು ತಲುಪುವಂತೆ ಮಾಡುವ ದೇವತೆಯಾಗಿರುತ್ತಾರೆ. ತಾರಾದೇವಿಯ ಮಂತ್ರವನ್ನು ಪಠಿಸುವುದರಿಂದ ನೀಲಿ ದೇವಿಯ ಆಶೀರ್ವಾದ ಕೂಡ ಸಿಗುತ್ತದೆ ಮತ್ತು ಈ ದೇವಿಯು ನಮಗೆ ರಕ್ಷಣೆಯನ್ನು ನೀಡುತ್ತಾಳೆ. ಜೀವನದಲ್ಲಿ ಎಂತಹುದೇ ಕಷ್ಟದ ಪರಿಸ್ಥಿತಿ ಎದುರಾದರೂ ಎದ್ದು ನಿಲ್ಲುವ ಶಕ್ತಿಯನ್ನು ನೀಡುತ್ತಾಳೆ. ತಾರಾ ಮಂತ್ರವು ಮೋಕ್ಷದ ಹಾದಿಯಲ್ಲಿ ಸಾಗಲು ಸಹಾಯ ಮಾಡುತ್ತದೆ. ತಾರಾದೇವಿಯು ಸಾಧನೆಗಳ ದೇವತೆಯಾಗಿರುವುದರಿಂದ ಯಶಸ್ಸಿಗಾಗಿ ಉದ್ಯಮಿಗಳು ಬಲವಾಗಿ ಈಕೆಯನ್ನು ಪೂಜಿಸುತ್ತಾರೆ. ತಾರಾದೇವಿಯು ಓರ್ವ ಉಪಕಾರಿ, ಸಹಾನುಭೂತಿ, ಸೌಮ್ಯ ಮತ್ತು ಉತ್ಸಾಹಭರಿತ ಯುವತಿಯಾಗಿರುತ್ತಾರೆ. ಮಹಾದೇವತೆಯಾದ ತಾರಾದೇವಿಯು ದುಷ್ಟತನವನ್ನು ಮತ್ತು ನಕಾರಾತ್ಮಕತೆಯನ್ನು ದೂರ ಮಾಡಲು ಸಹಕಾರಿಯಾಗಿರುತ್ತಾರೆ. ಶುದ್ಧ ಪೂಜೆಯೊಂದಿಗೆ ಜಪಮಾಲೆಯನ್ನು ಹಿಡಿದು ಆಕೆಯ ಮಂತ್ರಗಳನ್ನು ಪಠಿಸುವುದರಿಂದ ಆಕೆಯು ಶೀಘ್ರದಲ್ಲೇ ಅನುಗ್ರಹವನ್ನು ಕರುಣಿಸುತ್ತಾರೆ ಎಂದು ಹೇಳ್ಬೋದಾಗಿದೆ. ಯಾವುದೇ ದೋಷದಿಂದ ಬಳಲುತ್ತಿರುವ ಯಾವುದೇ ವ್ಯಕ್ತಿಯು ತಾರಾ ಮಂತ್ರ ಪಠಿಸೋದ್ರಿಂದ ಅಥವಾ ಆಕೆಯನ್ನು ಪೂಜಿಸುವುದರಿಂದ ಆ ವ್ಯಕ್ತಿಯ ದೋಷಗಳು ಕೂಡ ದೂರ ಆಗುತ್ತೆ. ತಾರಾ ಮಂತ್ರವನ್ನು ಪ್ರತಿದಿನ 108 ಬಾರಿ ಪಠಿಸಬೇಕು. ತಾರಾ ಮಂತ್ರವನ್ನು ಪಠಿಸುವ ಮುಖ್ಯ ಉದ್ದೇಶವೆಂದರೆ ಸಂಪತ್ತು, ಸಮೃದ್ಧಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಾಗಿದೆ. ಆದರೆ ಮಂತ್ರವನ್ನು ದುರುದ್ದೇಶದಿಂದ ಪಠಿಸಿದರೆ ಯಾವುದೇ ರೀತಿಯ ಫಲವನ್ನು ನೀಡುವುದಿಲ್ಲ. ನಾವು ಈ ಮಂತ್ರವನ್ನು ಏಕಾಗ್ರತೆಯಿಂದ ಭಕ್ತಿಯಿಂದ ಪಠಿಸಬೇಕು. ತಾರಾದೇವಿಯನ್ನು ಸರಿಯಾದ ಕ್ರಮದಿಂದ ಹೃದಯದಿಂದ ಪೂಜಿಸಿದರೆ ತುಂಬ ಪ್ರಯೋಜನ ಪಡೆದುಕೊಳ್ಬೋದಾಗಿದೆ. ಅದರಲ್ಲಿ ಮುಖ್ಯವಾಗಿ ಗುರುಗ್ರಹದ ಕೆಟ್ಟ ಪ್ರಭಾವವನ್ನು ತಡೆಯಲು, ದುರದೃಷ್ಟಕರ ಘಟನೆಯನ್ನು ತಡೆಯಲು, ಆರ್ಥಿಕ ಕಷ್ಟದಿಂದ ಮುಕ್ತಿ ಹೊಂದಲು, ವ್ಯಾಪಾರದಲ್ಲಿ ಲಾಭ ಪಡೆಯಲು, ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಮತ್ತು ದುಷ್ಟಶಕ್ತಿಗಳು ಮತ್ತು ದುಷ್ಟ ಜನರ ಕಣ್ಣಿನಿಂದ ಪಾರಾಗಲು ತಾರಾ ಮಂತ್ರವು ಬಹಳ ಬಹಳ ಪರಿಣಾಮಕಾರಿ ಆಗಿರುತ್ತದೆ. ಶಕ್ತಿಯುತವಾದ ತಾರಾ ಮಂತ್ರದ ಪ್ರಯೋಜನವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಿ ಎಂದು ಹೇಳುತ್ತಾ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.